ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನು ಯಾರು, ನೀನು ಹೇಗೆ ಎಂದು ನನಗೆ ತಿಳಿದಿದೆ. ನಿನ್ನನ್ನು ಅರ್ಥ ಮಾಡಿಕೊಳ್ಳಲು ನಾನಿದ್ದೇನೆ. ನಿನ್ನಲ್ಲಿರುವ ಒಳ್ಳೆಯ ಗುಣಗಳನ್ನು ಮೆಚ್ಚಿ ನಿನ್ನ ಪ್ರೀತಿಯನ್ನು ಪಡೆಯಲೆಂದೇ ನಾನು ನಿನ್ನ ಬಳಿ ಬಂದಿದ್ದೇನೆ. ನನ್ನ ಹತ್ತಿರವಿರಲು ನಿನಗೆ ಎಲ್ಲ ಅರ್ಹತೆಗಳಿವೆ. ನನ್ನ ಮಗುವಾಗಿರುವ ನೀನು ನಿನ್ನ ವಿಶಾಲವಾದ ಹೃದಯವನ್ನು ಒಂದು ವರಪ್ರಸಾದವಾಗಿ ಪಡೆದಿರುವೆ. ಆ ಹೃದಯದಲ್ಲಿ ಕರುಣೆ ಮತ್ತು ಪ್ರೀತಿ ದಿನವೂ ಹೆಚ್ಚಾಗುತ್ತಿರಲಿ. ನಿನ್ನ ಕೆಲಸಗಳಾಗುತ್ತಿವೆ, ಎಲ್ಲ ನಿನ್ನ ಪರವಾಗಿಯೇ ಇರುತ್ತದೆ. ಸಕಾರಾತ್ಮಕ ಆಲೋಚನೆಗಳನ್ನು ನೀನು ಹೆಚ್ಚಿಸಿಕೊಳ್ಳುವಷ್ಟು ನಿನ್ನ ಜೀವನದಲ್ಲಿ ನೀನು ಒಳ್ಳೆಯ ಬದಲಾವಣೆಗಳನ್ನು ಕಾಣುವೆ. ಸಮಯಕ್ಕೆ ಸರಿಯಾಗಿ ನಿನ್ನಿಂದ ನಾನು ದಕ್ಷಿಣೆಯನ್ನು ಪಡೆದುಕೊಳ್ಳುತ್ತೇನೆ. ನಿನ್ನ ಒಳ್ಳೆಯ ಮನಸ್ಸಿಗೆ ಎಲ್ಲ ನೀಡುತ್ತೇನೆ. ದೇವರೂ ಸಹ ಮಕ್ಕಳ ಹಾಗೆಯೇ ಪ್ರೀತಿ ಇರುವ ಕಡೆ ಓಡೋಡಿ ಬರುತ್ತಾರೆ. ಎಲ್ಲಿ ನಿಜವಾದ ಪ್ರೀತಿ ಮತ್ತು ಸ್ನೇಹವಿರುತ್ತದೆಯೋ ಅಲ್ಲಿ ಎಲ್ಲ ದೇವರು ದೇವತೆಗಳ ವಾಸವಿರುತ್ತದೆ. ನನ್ನ ಮಗುವೇ, ಸಕಲ ಸೌಭಾಗ್ಯಗಳ ಆಶೀರ್ವಾದವನ್ನು ನೀನು ಪಡೆದಿರುವೆ. ನೀನು ಈ ಸಾಯಿಯ ಮಾರ್ಗದರ್ಶನವನ್ನು ಪಡೆದಿರುವೆ. ಚಿಂತೆಯನ್ನು ಬಿಡು, ಸಂತೋಷವಾಗಿರು, ನೆಮ್ಮದಿಯಾಗಿರು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.